100 ಕೋಟಿ ರೂಪಾಯಿ ನಿಧಿ ಸ್ಥಾಪನೆ ಗುರಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಎಸ್ ರಘುನಾಥ್ ಭರವಸೆ. ರಾಜ್ಯದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಸುಮಾರು 100 ಕೋಟಿ ರು ವೆಚ್ಚದಲ್ಲಿ ಸಮುದಾಯದ ಅಭಿವೃದ್ಧಿ ಗುರಿ ಹೊಂದಲಾಗಿದೆ ಎಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಎಸ್ ರಘುನಾಥ್ ತಿಳಿಸಿದ್ದಾರೆ. ಪಟ್ಟಣದಲ್ಲಿ ವಿಪ್ರ ಬಂಧುಗಳಲ್ಲಿ ಮತಯಾಚನೆ ಬಳಿಕ ತಮ್ಮನ್ನ ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದ ಸುಮಾರು 10,000 ಶ್ರೀಮಂತ ಬ್ರಾಹ್ಮಣ ಕುಟುಂಬಗಳಿಂದ ತಲಾ 1 ಲಕ್ಷ ರು ದೇಣಿಗೆ ಸ್ವೀಕರಿಸಿ ಸಮುದಾಯದ ಅಭಿವೃದ್ಧಿಗಾಗಿ ನಿಧಿ ಸ್ಥಾಪಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವಾಸ ಕೈಗೊಳ್ಳಲಾಗಿದೆ. ಕಳೆದ ಬಾರಿ ಕೂಡ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ಕೇವಲ 455 ಮತಗಳ ಅಂತರದಿಂದ ಸೋತಿದ್ದೆ. ಆದರೆ ಈ ಬಾರಿ ನಮ್ಮ ತಂಡಕ್ಕೆ ನಿರೀಕ್ಷೆಗೂ ಮೀರಿ ಎಲ್ಲೆಡೆ ಬೆಂಬಲ ಸಹಕಾರ ವ್ಯಕ್ತವಾಗುತ್ತಿದೆ. ಚುನಾವಣೆ ಹಿನ್ನೆಲೆಯಲ್ಲಿ ನಮ್ಮದೇ ಆದ ಒಂದು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಲಾಗಿದೆ. ಈ ಪ್ರಣಾಳಿಕೆಯ ಪ್ರಕಾರ ವಿದ್ಯಾರ್ಥಿ ವೇತನ, ವಿಧವಾ ವೇತನ, ವೃದ್ಧಾಪ್ಯ ವೇತನ ಹಾಗೂ ವಿಮಾ ಸೌಲಭ್ಯ ವಿದ್ಯಾಸಂಸ್ಥೆಗಳನ್ನ ಸ್ಥಾಪಿಸುವ ಗುರಿ ಹೊಂದಿದ್ದೇವೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ K Nagabhushan Rao, N Srikanth, AS Ravi, V Krishna, M Vasudeva Rao, DV Bhaskar, S Satish, AS Harish, K Manjunath ಮುಂತಾದವರು ಹಾಜರಿದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
ಎಲ್ರಿಗೂ ನಮಸ್ಕಾರ. ನಾನು ರಘುನಾಥ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀನಿ. ಏಪ್ರಿಲ್ 13, 2025 ಈ ಚುನಾವಣೆ ನಡೆಯಲಿದೆ. ಅಧ್ಯಕ್ಷ ಸ್ಥಾನದ ಚುನಾವಣೆ ಜೊತೆ ಜೊತೆಯಲ್ಲಿ ಜಿಲ್ಲಾ ಪ್ರತಿನಿಧಿಯ ಚುನಾವಣೆ ಕೂಡ ನಡೀತಾ ಇದೆ. ಹಾಗಾಗಿ ನಾವು ಈ ಚುನಾವಣೆ ವಿಚಾರವಾಗಿ ಎಲ್ಲ ಜಿಲ್ಲೆಗಳ ಪ್ರವಾಸನ ನಾವು ಕೈಗೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು Chikkaballapur ದ Chintamani ಮತ್ತು ಶಿಡ್ಲಘಟ್ಟ ಈ ಒಂದು ತಾಲೂಕುಗಳಿಗೆ ಭೇಟಿ ಕೊಟ್ಟು ಈಗ ಸಂಜೆ ಸುಮಾರು 9 ಗಂಟೆ ಅಷ್ಟೊತ್ತಿಗೆ ನಾವು ಶಿಡ್ಲಘಟ್ಟದಲ್ಲಿ ಬಂದು ಎಲ್ಲ ನಮ್ಮ ವಿಪ್ರ ಸಮುದಾಯದ ಸದಸ್ಯರನ್ನು ಭೇಟಿ ಮಾಡಿ ಮತಯಾಚನೆ ಮಾಡಿದ್ದೀವಿ. ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಹಿಂದೆ ನಡೆದಂಥ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ಆ ಬಾರಿ ಚುನಾವಣೆಯಲ್ಲಿ ನನಗೆ ಸುಮಾರು 455 ಮತಗಳ ಅಂತರದಿಂದ ಸೋಲಾಗಿತ್ತು. ಹಾಗಾಗಿ ಮತ್ತೊಮ್ಮೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ಬ್ರಾಹ್ಮಣ ಸಮಾಜದ ಒಂದು ಉದ್ದೇಶ ಮತ್ತು ಅಲ್ಲಿ ಇರತಕ್ಕಂಥ ಬೈಲಾಗಳ ಪ್ರಕಾರವಾಗಿ ನಮ್ಮದೇ ಆದ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದೀವಿ. ಈ ಪ್ರಣಾಳಿಕೆಯ ಪ್ರಕಾರವಾಗಿ ನಾವು ವಿದ್ಯಾರ್ಥಿ ವೇತನ, ವೃದ್ಧಾಪ್ಯ ವೇತನ, ವಿಧವಾ ವೇತನ ಮತ್ತು ವಿಮಾ ಯೋಜನೆ, ಹಾಗೆ ಜೊತೆ ಜೊತೆಯಲ್ಲಿ ಒಂದು 100 ಕೋಟಿಯಷ್ಟು ಒಂದು ನಿಧಿಯನ್ನು ಸಂಗ್ರಹಿಸಿ ಆ ಮುಖಾಂತರವಾಗಿ ವಿದ್ಯಾಸಂಸ್ಥೆಗಳನ್ನು ಕೂಡ ನಾವು ಸ್ಥಾಪನೆ ಮಾಡಬೇಕು ಅನ್ನೋವಂಥ ಒಂದು ಯೋಜನೆಯಲ್ಲಿದ್ದೀವಿ. ಇದಕ್ಕೆ ಸುಮಾರು ಒಂದು 10,000 ಶ್ರೀಮಂತ ಬ್ರಾಹ್ಮಣರ ಮುಖಾಂತರವಾಗಿ ಒಂದೊಂದು ಲಕ್ಷ ರೂಪಾಯಿನ ಸಂಗ್ರಹಿಸಿದ್ರೆ 100 ಕೋಟಿ ನಾವು ಇದು ನಿಧಿ ಸಂಗ್ರಹಿಸಬಹುದು ಅಂತ ಹೇಳಿ ಒಂದು ಆಶೋತ್ತರನ ಇಟ್ಕೊಂಡು ಒಂದು ಯೋಜನೆ ಮಾಡಿ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ನಮಗೆ ವಿಶ್ವಾಸ ಇದೆ, ಈ ಬಾರಿ ಚುನಾವಣೆಯಲ್ಲಿ ನಾನು ಗೆಲ್ಲುವುದಲ್ಲದೆ ನಮ್ಮ ತಂಡದವರನ್ನು ಗೆಲ್ಲಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಒಂದು ವಿಶ್ವಾಸ ಇದೆ. ಆ ಮುಖಾಂತರವಾಗಿ ನಮ್ಮ ಎಲ್ಲ ವಿಪ್ರರು ನನಗೆ ಅನೇಕ ರೀತಿಯಲ್ಲಿ ಒಂದು ಸಹಕಾರವನ್ನು ಕೊಡ್ತಾ ಬರ್ತಾ ಇದ್ದಾರೆ. ಹಿಂದೆ ಸ್ಪರ್ಧೆ ಮಾಡಿದಂಥ ಲಕ್ಷ್ಮೀಕಾಂತ್ರವರು, ಹಿರಿಯ ಮುಖಂಡರು, ಅವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. BNB Subrahmanya ತಂಡದ ಅವರ ಮನೆಯವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಡಾಕ್ಟರ್ MRV Prasad ಹಿಂದೆ ಅಧ್ಯಕ್ಷರಾಗಿದ್ದವರು, ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೀಗೆ ದಿನೇ ದಿನೇ ನಮ್ಮ ಒಂದು ಸಪೋರ್ಟು, ಬೆಂಬಲ ಹೆಚ್ಚುತ್ತಾ ಇದೆ. ಹಾಗಾಗಿ ನಮಗೆ ವಿಶ್ವಾಸ ಇದೆ, ಈ ಬಾರಿ ನಾವು ಜಯಗಳಿಸ್ತೀವಿ ಅಂತ ಹೇಳಿ ಅದನ್ನು ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಈಗ ನಿಮಗೆ ತಿಳಿದಿರುವ ಹಾಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಈ 13 ಏಪ್ರಿಲ್ 25 ಭಾನುವಾರ ಬೆಳಗ್ಗೆ 8ರಿಂದ 4ರ ತನಕ ನಮ್ಮ Chikkaballapur ದಲ್ಲಿ ನಡೆಯಲಿದೆ. ಈಗಾಗಲೇ ನಮ್ಮ ಅಧ್ಯಕ್ಷೀಯ ಅಭ್ಯರ್ಥಿಗಳು ಎಲ್ಲ ವಿಷಯನ ತಿಳಿಸಿದ್ದಾರೆ. ಅವರ ಒಂದು ಪ್ರಣಾಳಿಕೆಯನ್ನು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಈಗ ತಾನೇ ಹೇಳಿದ್ದಾರೆ. ನಾವು ಅವರ ಪ್ರಣಾಳಿಕೆಯನ್ನು ನೋಡಿ ಅವರ ಕೆಲವು ಪ್ರಶ್ನೆಗಳನ್ನ ಕೇಳಿದ್ವಿ. ಸರ್, ನಿಮ್ಮ ಪ್ರಣಾಳಿಕೆ 100 ಕೋಟಿ ನೀವು ಪ್ರಣಾಳಿಕೆಯಲ್ಲಿ ಹಾಕಿರೋದು ಎಲ್ಲೋ ಒಂದು ಕಡೆಯಲ್ಲಿ ಬೇರೆ ಒಂದು ಇದು ಸ್ಪ್ರೆಡ್ ಆಗಬಾರ್ದು ಅನ್ನತಕ್ಕಂಥ ಒಂದು ಕ್ವಶನ್ ನಾನೇ ಮಾಡಿದೆ ಮೀಟಿಂಗಲ್ಲಿ ಸರ್ ಅವರಿಗೆ. ಅವರು ಅದಕ್ಕೆ ನಮಗೆ ಒಳ್ಳೆ ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರದಿಂದ ನಾವೆಲ್ಲ ತುಂಬ ಪ್ರಚಲಿತರಾದ್ವಿ. ಯಾಕೆ ಅಂತ ಹೇಳಿದ್ರೆ ತುಂಬ ಸುಲಭವಾದ ಒಂದು ಉಪಾಯನ ಹೇಳಿದ್ರು. ಇಷ್ಟು ಇಷ್ಟು ಜನ ನಮ್ಮ ಬ್ರಾಹ್ಮಣರಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಎಷ್ಟು ಜನ ಪ್ರಾಬ್ಲಮ್ ಅಲ್ಲಿರೋರಿದ್ದಾರೆ ಅಂತ ಚೆನ್ನಾಗಿರ್ತಕ್ಕಂಥ ಒಬ್ಬ ಬ್ರಾಹ್ಮಣ ಸಮುದಾಯದವರು ಇನ್ನೊಬ್ಬ ಸಮುದಾಯಕ್ಕೆ ಸಹಾಯ ಮಾಡಿದ್ರೆ ಯಾವ ರೀತಿಯಲ್ಲಿ ನಮ್ಮ ಸಮುದಾಯಕ್ಕೆ ಸಹಾಯ ಆಗುತ್ತೆ ಅನ್ನತಕ್ಕಂಥದ್ದು ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಅವರ ಒಂದು ಪ್ರಣಾಳಿಕೆಗೆ ನಾವು ಮನಸೋತ್ವಿ. ಸೊ ಅಂಥ ಪ್ರಣಾಳಿಕೆ ಹಿಂದಿನ ಯಾವುದೇ ಒಂದು ಅಧ್ಯಕ್ಷರು ಈ ಥರ ಪ್ರಣಾಳಿಕೆ ಬಿಡುಗಡೆ ಮಾಡಿರಲಿಲ್ಲ. ಅಂತ ಒಂದು ಒಳ್ಳೆಯ ಧ್ಯೇಯ ಉದ್ದೇಶ ಇಟ್ಕೊಂಡಿರ್ತಕ್ಕಂಥ ನಮ್ಮ ಅಧ್ಯಕ್ಷೀಯ ಅಭ್ಯರ್ಥಿಗಳು ರಘುನಾಥ್ ಅವರ ತಂಡದಲ್ಲಿ ನಾವೆಲ್ಲ ಅವರ ತಂಡದ ಜೊತೆ ಇರತಕ್ಕಂಥದ್ದೇ ಒಂದು ನಮ್ಮ ಸೌಭಾಗ್ಯ ಅನ್ನತಕ್ಕಂಥ ಒಂದು ನಮಗೆ ಭ್ರಮೆ ಇದೆ. ಸೊ ಈ 13ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಾವೆಲ್ಲರೂ ರಘುನಾಥ್ ಅವರ ಕೈ ಬೆಂಬಲಪಡಿಸಿ ನಮ್ಮ ಅಭ್ಯರ್ಥಿ ರಾಜ್ಯಾಧ್ಯಕ್ಷರಾದ ರಘುನಾಥ್ ಅವರಿಗೆ ಅವರ ಸೀರಿಯಲ್ ನಂಬರ್ 2ಕ್ಕೆ, ನಾನು ಜಿಲ್ಲಾ ಪ್ರತಿನಿಧಿಯಾದ ಪ್ರಕಾಶ್ ನನ್ನ ನಂಬರು 2ಕ್ಕೆ ನೀವೆಲ್ಲ 2 ಮತದಾನ ಮಾಡಿ ನಮ್ಮನ್ನೆಲ್ಲ ಚುನಾಯಿತರಾಗಿ ನಿಮ್ಮ ಸೇವೆಗೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲರ ಮುಖಾಂತರ ಕೇಳ್ಕೊಳ್ತೀವಿ.